ನಾವು ಇಂದು ಅಮೆರಿಕದ ಆಥರ್ ರಾಬರ್ಟ್ ಗ್ರೀನ್ ಅವರು ಬರೆದಿರುವ the forty eight laws of power ಪುಸ್ತಕದ ಸಾರಾಂಶ ತಿಳಿಸಲಿದ್ದೇವೆ. ಇದರಲ್ಲಿ ಇರುವ ಫಾರ್ಟಿ ಏಟ್ ಲಾ ನಾವು ನಮ್ಮ ಪವರನ್ನು ಹೇಗೆ ಬಳಸಬೇಕೆಂದು ತಿಳಿಸುತ್ತವೆ. ನಿಮ್ಮ ಬಿಸ್ನೆಸ್ ಪೊಟೆನ್ಷಿಯಲ್ ಅನ್ನು ಪವರ್ ಹೇಗೆ ಎಫೆಕ್ಟಿವ್ ಮಾಡುತ್ತದೆ ಎಂಬುದನ್ನು ಲೇಖಕರು ತಿಳಿಸುತ್ತಾರೆ. ಈ ಪುಸ್ತಕವು ಕಾರ್ಪೊರೇಟ್ ಲೀಡರ್ಸ್ ಮತ್ತು ಬಿಸ್ನೆಸ್ ಜಗತ್ತಿನಲ್ಲಿ ತುಂಬ ಪ್ರಸಿದ್ಧವಾಗಿದೆ. ಇದರಲ್ಲಿ ತಿಳಿಸುವ ಕೆಲವು ಲಾಗಳನ್ನು ನೀವು ಅಗ್ರಿ ಮಾಡದೇ ಇರಬಹುದು. ಆದರೂ ನಾವು ಈ ಪುಸ್ತಕದಲ್ಲಿ ತಿಳಿಸಿದಂತೆ ಅವುಗಳನ್ನು ತಿಳಿಸಲಿದ್ದೇವೆ. Never outshine the master. Business, work, organisation ಎಲ್ಲೇ ಆದರೂ ನಿಮಗಿಂತ ದೊಡ್ಡ ಪೊಸಿಷನಲ್ಲಿ ಇರುವವರು ಸುಪೀರಿಯರ್ ಆಗಿರುತ್ತಾರೆ. ನೀವು ಅವರ ಕೆಳಗೆ ಕೆಲಸ ಮಾಡುತ್ತಿರುವಿರಿ ಎಂಬುದನ್ನು ನೆನಪಿಡಿ ಮತ್ತು ಅದನ್ನು ಅವರಿಗೂ ನೆನಪಿಸಿ. ನಿಮ್ಮ ಟ್ಯಾಲೆಂಟ್ ಮತ್ತು ಸ್ಕಿಲ್ಸನ್ನು ತೋರಿಸುವುದು ಮುಖ್ಯ, ಆದರೆ ಅದಕ್ಕಾಗಿ ನಿಮ್ಮ ಸುಪೀರಿಯರ್ ಇನ್ಸೆಕ್ಯೂರ್ ಫೀಲ್ ಮಾಡಿಕೊಳ್ಳುವಂತೆ ಮಾಡಬೇಡಿ. ನೀವು ಅವರಿಗಿಂತ ಕಡಿಮೆ ಬೆಟರ್ ಇದ್ದೀರಾ ಎಂದು ತೋರಿಸುವ ಮೂಲಕ ನೀವು ನಿಮ್ಮ ಪವರನ್ನು ಹೆಚ್ಚಿಸಿಕೊಳ್ಳುತ್ತೀರಾ. ನೀವು ಅವರ ರೋಲ್ ಮತ್ತು ಪವರ್ ಬಗ್ಗೆ ಡೌಟ್ ನೀಡಿದರೆ ನಿಮಗೆ ನಷ್ಟವಾಗುತ್ತದೆ ಮತ್ತು ನೀವು ಹಿಂದುಳಿಯುತ್ತೀರಾ. Never put too much trust in friends. Learn how to use enemies. ಲೇಖಕರು ನಿಮ್ಮ ಕ್ಲೋಸ್ ಫ್ರೆಂಡ್ಸ್ಗಳನ್ನು ಅಧಿಕ ನಂಬಬೇಡಿ ಎಂದು ಹೇಳುತ್ತಾರೆ. ಇದು ಏಕೆಂದರೆ ನಿಮ್ಮ ಗೆಳೆಯನಿಗೆ ಹೊಟ್ಟೆ ಉರಿಯಾಗುತ್ತದೆ ಮತ್ತು ನಿಮ್ಮನ್ನು ಸಿಲುಕಿಸಲು ಸರಿಯಾದ ಅವಕಾಶಕ್ಕೆ ಅವರು ಕಾಯುತ್ತಿರುತ್ತಾರೆ. ನಿಮ್ಮ ಹಳೆಯ enemies ನಿಮ್ಮ ಕ್ಲೋಸ್ ಫ್ರೆಂಡ್ಗಿಂತ ಯೂಸ್ಫುಲ್ ಆಗಿದ್ದಾರೆ, ಏಕೆಂದರೆ ಅವರಿಗೆ ಅಧಿಕ ಪ್ರೂವ್ ಮಾಡಬೇಕಾಗಿರುತ್ತದೆ. ಅವರು ನಿಮ್ಮ ನಂಬಿಕೆ ಮತ್ತು ಗೌರವವನ್ನು ಗಳಿಸಲು ಅಧಿಕ ಕಷ್ಟಪಡುತ್ತಾರೆ. ಇದರಿಂದಲೇ ಅವರು ಒಳ್ಳೆಯ ಕೊಲೀಗ್ ಮತ್ತು ಎಂಪ್ಲಾಯಿ ಆಗುತ್ತಾರೆ. ನಾವು ನಮ್ಮ ಎನಿಮೀಸ್ಗಿಂತ ಅಧಿಕ ಫ್ರೆಂಡ್ಸ್ಗಳಿಗೆ ಹೆದರಬೇಕು ಎಂದು ಲೇಖಕರು ಹೇಳುತ್ತಾರೆ. Conceal your intentions. ಜನಗಳಿಗೆ ನಮ್ಮ intentions ಬಗ್ಗೆ ತಿಳಿಸಬಾರದೆಂದು ಮೂರನೇ ಲಾ ತಿಳಿಸುತ್ತದೆ. ನಿಮ್ಮ ಆ್ಯಕ್ಷನ್ಸ್ ಅವುಗಳನ್ನು ತೋರಿಸಬಹುದು, ಆದರೂ ಅದರ ಬಗ್ಗೆ ನೀವೇ ತಿಳಿಸಬೇಡಿ. ನೀವು ಜನಗಳಿಗೆ ಬೇರೆ ಮಾರ್ಗದಲ್ಲಿ ಹೋಗುತ್ತಿರುವಿರಾ ಎಂಬ ಸುಳ್ಳು ಸುದ್ದಿಯನ್ನು ತಿಳಿಸಬಹುದು. ಇದರಿಂದ ಅವರು ಅದರಲ್ಲೇ ಇರುತ್ತಾರೆ. ಅವರಿಗೆ ನಿಮ್ಮ intentions ಬಗ್ಗೆ ತಿಳಿಯುವಷ್ಟರಲ್ಲಿ ತುಂಬ ಲೇಟ್ ಆಗಿರುತ್ತದೆ ಮತ್ತು ಅವರು ಏನನ್ನೂ ಮಾಡಲು ಸಾಧ್ಯವಾಗುವುದಿಲ್ಲ. Always say less than necessary. ಎಷ್ಟು ಬೇಕೋ ಅದಕ್ಕಿಂತ ಅಧಿಕ ಮಾತನಾಡಬೇಡಿ. ಸಾಧ್ಯವಾದರೆ ಕಡಿಮೆ ಮಾತನಾಡಿ. ಅಧಿಕ ಮಾತನಾಡಿ ನೀವು ನಿಮ್ಮ ಮೇಲಿನ ಕ್ರಿಟಿಸಿಸಮ್ ಮತ್ತು ಇಂಟರೋಗೇಷನ್ ಅನ್ನು ತರುತ್ತೀರಾ ಮತ್ತು ಮಾತನಾಡಬಾರದ ವಿಷಯವನ್ನು ಮಾತನಾಡುತ್ತೀರಾ. ಪವರ್ಫುಲ್ ಜನಗಳು ಕಡಿಮೆ ಮಾತನಾಡುತ್ತಾರೆ. ಅವರು ವಸ್ತುಗಳನ್ನು ಅಸ್ಪಷ್ಟ ಮತ್ತು ಓಪನ್ ಎಂಡೆಡ್ ಆಗಿ ಇಡುತ್ತಾರೆ.
So much depends on reputation, guard it with your life. Reputation ಒಬ್ಬ ವ್ಯಕ್ತಿಯನ್ನು ಬೆಳೆಸಬಹುದು, ಇಲ್ಲ ಮುಳುಗಿಸಬಹುದು. ಮನುಷ್ಯನ ಪವರ್ ಆತನ reputation ಮೇಲೆ ನಿಂತಿದೆ. ನೀವು ಅಧಿಕ ಪ್ರಸಿದ್ಧವಿದ್ದರೆ ಅಧಿಕ ಸ್ಟ್ರಾಂಗ್ ಇರುತ್ತೀರಾ, ಇಲ್ಲದಿದ್ದರೆ ಜನಗಳ ಬಲೆಗೆ ಬೀಳುತ್ತೀರಾ ಮತ್ತು ನಿಮ್ಮ ಮೇಲೆ ಅಟ್ಯಾಕ್ ಮಾಡಲು ಆಯ್ಕೆಯನ್ನು ನೀಡುತ್ತೀರಾ. ನೀವು ಯಾವುದೇ ಪ್ರಾಬ್ಲಮ್ ಬಗ್ಗೆ ಗುರುತಿಸಿದರೆ ಅದು ನಿಮಗೆ ಅಫೆಕ್ಟ್ ಮಾಡುವ ಮೊದಲೇ ಅದನ್ನು ಅಡ್ರೆಸ್ ಮಾಡಿ. ನಿಮ್ಮ ಎನಿಮಿಗಳ ವೀಕ್ನೆಸ್ ಬಗ್ಗೆ ತಿಳಿದುಕೊಂಡು ಅವರ reputation ಅನ್ನು ನಾಶ ಮಾಡಿ. Court attention at all cost. ನಿಮ್ಮ reputation ಎಷ್ಟು ಮುಖ್ಯವೋ ಜನರು ನಿಮ್ಮನ್ನು ಹೇಗೆ ನೋಡುತ್ತಾರೆಂಬುದು ಅಷ್ಟೇ ಮುಖ್ಯವಾಗಿದೆ. ನೀವು ಎಲ್ಲರೊಂದಿಗೆ ಬ್ಲೆಂಡ್ ಆಗಿ ಇರಬಾರದು ಎಂದು ಲೇಖಕರು ಹೇಳುತ್ತಾರೆ. ನಿಮ್ಮನ್ನು ಯಾವ ರೀತಿ ತೋರಿಸುತ್ತೀರಾ ಮತ್ತು ಜನರ ಅಟೆನ್ಷನ್ಗೆ ಹೇಗೆ ಬರುತ್ತೀರಾ ಎಂಬುದು ನಿಮ್ಮ ಮೇಲೆ ನಿಂತಿದೆ. ಅದಕ್ಕಾಗಿ ಏನಾದರೂ ದೊಡ್ಡದನ್ನು ಮಾಡಬೇಕಿದ್ದರೆ ಮಾಡಿ. ನಿಮ್ಮ ಕೆಲವು ವಿಷಯಗಳು ಮಿಸ್ಟ್ರಿಯಾಗಿ ಇರಲಿ. Get others to do the work for you, but always take the credit. ನೀವು ಇತರರಿಂದ ಕೆಲಸ ಮಾಡಿಸಬಹುದು, ಏಕೆಂದರೆ ಜನಗಳ ಹತ್ತಿರ ನಾಲೆಡ್ಜ್, ಟ್ಯಾಲೆಂಟ್, ವಿಸ್ಡಮ್ ಮತ್ತು ಸ್ಕಿಲ್ಸ್ಗಳು ಇರುತ್ತವೆ. ನಾವು ಇತರೆ ಜನರಿಂದ ಸಂಪೂರ್ಣ ಅಡ್ವಾಂಟೇಜ್ ತೆಗೆದುಕೊಳ್ಳಬೇಕೆಂದು ಲೇಖಕರು ಹೇಳುತ್ತಾರೆ. ಇತರರು ಮಾಡುವ ಕೆಲಸವನ್ನು ನಾವು ಮಾಡಬಾರದು. ಇತರರಿಂದ ಕೆಲಸ ಮಾಡಿಸಿ ನೀವು ನಿಮ್ಮ ಸಮಯವನ್ನು ಉಳಿಸುತ್ತೀರಿ ಮತ್ತು ಅಧಿಕ ಎಫಿಷಿಯೆಂಟ್ ಕೂಡ ಆಗುತ್ತೀರಾ. ಆದರೆ ನೀವು ಆ ಕೆಲಸದ credit ತೆಗೆದುಕೊಳ್ಳಲು ಮರೆಯದಿರಿ. Make other people come to you, use bait if necessary. ಇತರರಿಂದ ಕೆಲಸ ಮಾಡಿಸಿ ಅದರ ಕಂಟ್ರೋಲನ್ನು ನೀವು ತೆಗೆದುಕೊಳ್ಳಿ. ನೀವು ಜನಗಳ ಹತ್ತಿರ ಹೋಗಬೇಡಿ, ಬದಲಿಗೆ ಜನಗಳು ನಿಮ್ಮ ಹತ್ತಿರ ಬರುವಂತೆ ಮಾಡಿ. ನೀವು ನಿಮ್ಮ ಇನ್ಫ್ಲುಯೆನ್ಸ್ ಮತ್ತು ಪವರನ್ನು ಬಳಸಿಕೊಂಡು ಸಿಚುವೇಶನ್ನನ್ನು ನಿಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಳಬಹುದು. Win through your actions, never through argument. ನಿಮಗೆ ಆರ್ಗ್ಯುಮೆಂಟ್ನಿಂದ ಸಿಕ್ಕ ಗೆಲುವು ಶೂನ್ಯಕ್ಕೆ ಸಮವಾಗಿದೆ. ನೀವು ಇತರರನ್ನು ಕನ್ವಿನ್ಸ್ ಮಾಡಲು ನಿಮ್ಮ ಮಾತಿನ ಬದಲಾಗಿ ಆ್ಯಕ್ಷನ್ಸ್ಗಳ ಮೇಲೆ ಫೋಕಸ್ ಮಾಡಬೇಕು. argument ಮಾಡುವುದು ನಮ್ಮ ಶಕ್ತಿಯನ್ನು ತೋರಿಸಲು ಇರುವ ಸರಿಯಾದ ಮಾರ್ಗವಲ್ಲ. ನೀವು ಕೇವಲ ನಿಮ್ಮ ಕೆಲಸದಿಂದ ಇತರರನ್ನು ಪ್ರಭಾವಿತಗೊಳಿಸಬೇಕು. Infection. Avoid the unhappy and unlucky. ನೀವು ಹ್ಯಾಪಿ ಮತ್ತು ಫಾರ್ಚುನೇಟ್ ಜನಗಳಿಂದ ಸುತ್ತುವರೆದಿರಿ ಎಂದು ಲೇಖಕರು ಹೇಳುತ್ತಾರೆ. ಇದರಿಂದಲೇ ನೀವು ನಿಮ್ಮ ಹ್ಯಾಪಿನೆಸ್ ಮತ್ತು ಸಕ್ಸಸ್ಸನ್ನು ಕಲ್ಟಿವೇಟ್ ಮಾಡುತ್ತೀರಾ. ನೀವು ಮಿಸರಬಲ್ ಜನಗಳಿಂದ ಸುತ್ತುವರೆದಿದ್ದರೆ ಅವರ ದುಃಖವನ್ನು ನೀವು ತೆಗೆದುಕೊಳ್ಳಬಹುದು. ಇತರರ ಸಮಸ್ಯೆಯಲ್ಲಿ ನಿಮ್ಮನ್ನು ಡ್ರೌನ್ ಮಾಡಿಕೊಳ್ಳುವುದು ಸುಲಭವಾಗಿದೆ. ಹೀಗಾಗಿ ಅದನ್ನು ಅವಾಯ್ಡ್ ಮಾಡುವುದೇ ಉತ್ತಮವಾಗಿದೆ. Learn to keep people dependent on you. ಜನಗಳಲ್ಲಿ ನಿಮ್ಮ ಡಿಪೆಂಡೆನ್ಸನ್ನು ಮೇಂಟೈನ್ ಮಾಡುವ ಮೂಲಕವೇ ನೀವು ಪವರ್ ಮತ್ತು ಇಂಡಿಪೆಂಡೆನ್ಸನ್ನು ಸಾಧಿಸಬಹುದು. ಇತರರಿಗೆ ನಿಮ್ಮ ಸಹಾಯದ ಅವಶ್ಯಕತೆ ಇಲ್ಲದಿದ್ದರೆ ಅವರು ಸ್ವಯಂ ಆಗಿ ತುಂಬ ಶಕ್ತಿಶಾಲಿಯಾಗುತ್ತಾರೆ. ನಿಮ್ಮ ಜೊತೆ ಇರುವವರಿಗೆ ಎಲ್ಲವನ್ನೂ ಕಲಿಸಬೇಡಿ ಮತ್ತು ಎಲ್ಲದಕ್ಕೂ ಕರೆಯಬೇಡಿ.
Use selective honesty and generosity to disarm your victim. ಒಮ್ಮೆ ಸಿನ್ಸಿಯರ್ ಆಗಿ ಮಾಡುವ ಕೆಲಸ ಅನೇಕ ಡಿಸ್ಆನೆಸ್ಟ್ ಕೆಲಸಗಳನ್ನು ಮರೆ ಮಾಡಬಹುದು. ಓಪನ್ ಹಾರ್ಟೆಡ್ ಆಗಿ ನೀವು ಅನೇಕರನ್ನು ಒಪ್ಪಿಸಬಹುದು. ಅಂದರೆ ನೀವು ಹಲವು ಬಾರಿ ಡಿಸ್ಆನೆಸ್ಟ್ ಆಗುತ್ತೀರಾ. ಆದರೂ ಒಮ್ಮೆ ಸಿನ್ಸಿಯರ್ ಆದರೆ ನೀವು ಜನಗಳ ಹಾನೆಸ್ಟಿಯನ್ನು ಗಳಿಸಬಹುದು. When asking for help, appeal to people self interest. ಸಹಾಯ ಕೇಳುವ ಅವಶ್ಯಕತೆ ನಿಮಗೆ ಎಂದಾದರೂ ಬಂದೇ ಬಂದಿರುತ್ತದೆ. ನೀವು ಆ ರೀತಿ ಸಹಾಯ ಕೇಳುವಾಗ ನೀವು ಮಾಡಿದ ಒಳ್ಳೆಯ ಕೆಲಸಗಳ ಬೆನಿಫಿಟ್ಸ್ ತೆಗೆದುಕೊಳ್ಳಬೇಡಿ. ಬದಲಿಗೆ ಇತರ ವ್ಯಕ್ತಿಗೂ ಬೆನಿಫಿಟ್ಸ್ ಕಾಣುವ ವಿಷಯವನ್ನು ತಿಳಿಸಿ. ಇದರಿಂದ ಜನರು ಸಹಾಯ ಮಾಡಲು ಒಪ್ಪುತ್ತಾರೆ. Pose as a friend, work as a spy. ನೀವು ನಿಮ್ಮ ಎನಿಮಿಗಳ ಬಗ್ಗೆ ತಿಳಿದುಕೊಂಡಿರಬೇಕು. ನಿಮಗೆ ಅವರ ಸ್ಟ್ರೆಂತ್ ಮತ್ತು ವೀಕ್ನೆಸಸ್ ಬಗ್ಗೆ ತಿಳಿದಿರಬೇಕು. ಇದಕ್ಕಾಗಿ ನೀವು ಸ್ಪೈ ರೀತಿ ಆಗಿ ಜನರಿಂದ ಮಾಹಿತಿಗಳನ್ನು ಕಳೆ ಹಾಕುವುದನ್ನು ಕಲಿಯಿರಿ. ಜನರಿಗೆ ಸರಿಯಾದ ಪ್ರಶ್ನೆ ಸರಿಯಾದ ಸಮಯದಲ್ಲಿ ಕೇಳುವುದನ್ನು ಕಲಿಯಿರಿ. ನೀವು ಇತರರಿಗೆ ನಿಮ್ಮ ಬಗ್ಗೆ ತಿಳಿಸಲು ಬಯಸಿಲ್ಲದಿದ್ದರೆ ದಾರಿ ತಪ್ಪಿಸುವ ರೀತಿ ಮಾತನಾಡಿ. ಸೋಷಿಯಲ್ ಇಂಟರಾಕ್ಷನ್ ಅನ್ನು ಸ್ಪೈ ಮಾಡುವ ಆಪರ್ಚುನಿಟಿ ರೀತಿ ಬಳಸಿಕೊಳ್ಳಿ. Crush your enemy totally. ನೀವು ನಿಮ್ಮ ಎನಿಮಿ ಪೂರ್ತಿಯಾಗಿ ಸರ್ವನಾಶ ಆಗಿರುವುದನ್ನು ಖಚಿತ ಮಾಡಿಕೊಳ್ಳಿ. ಇಲ್ಲದಿದ್ದರೆ ಅವರು ಮತ್ತೊಮ್ಮೆ ಎದ್ದು ರಿವೆಂಜ್ ತೆಗೆದುಕೊಳ್ಳಬಹುದು. ನೀವು ಈ ರೀತಿಯ ರಿವೆಂಜ್ನಿಂದ ಉಳಿದುಕೊಳ್ಳಬೇಕು. ನೀವು ಒಮ್ಮೆ ನಿಮ್ಮ ಎನಿಮಿಯನ್ನು ಸೋಲಿಸಿದರೆ ಆತನು ಮತ್ತೆ ಏಳದಂತೆ ಮಾಡಿ. Use absence to increase respect and honour. Mysterious ಆಗುವ ಬಗ್ಗೆ ಅನೇಕ ಮಾತನಾಡಬಹುದು. ನೀವು ಇತರರಿಗೆ ಅಧಿಕ ಕಾಣುವುದು ಇಲ್ಲ ನಿಮ್ಮ ಬಗ್ಗೆ ಅಧಿಕ ಮಾತನಾಡುತ್ತಿದ್ದರೆ ನೀವು ಸಾಮಾನ್ಯರಾಗುತ್ತೀರಾ. ಯಾರಾದರೂ ಸುಲಭವಾಗಿ ನಿಮ್ಮ ಹತ್ತಿರ ತಲುಪಬಹುದು. ಸಮಾಜದಿಂದ ದೂರವಿರಿ. ಆಗ ಸಮಾಜ ನಿಮ್ಮ ಮೇಲೆ ಕ್ಯೂರಿಯಸ್ ಆಗುತ್ತದೆ ಮತ್ತು ಮುಂದೆ ಏನು ಮಾಡಲಿದ್ದೀರಿ ಎಂಬುದರ ಬಗ್ಗೆ ಯೋಚಿಸುತ್ತದೆ. Keep others in suspended terror, cultivate an air of unpredictability. ಮನುಷ್ಯನಿಗೆ ಇತರರ ಕೆಲಸದಲ್ಲಿ ತೊಡಗುವ ಆಸೆ ಇರುತ್ತದೆ. ನಿಮ್ಮ ಪ್ರಿಡಿಕ್ಟಬಿಲಿಟಿ ನಿಮ್ಮನ್ನು ಕಂಟ್ರೋಲ್ ಮಾಡಬಹುದೆಂದು ತಿಳಿಸುತ್ತದೆ. ನಾವು ಮನುಷ್ಯರು ಭವಿಷ್ಯದ ವಿಷಯವನ್ನು ಪ್ರಿಡಿಕ್ಟ್ ಮಾಡುತ್ತೇವೆ. ಆದರೆ ನೀವು ಇತರರು ನಿಮ್ಮ ಭವಿಷ್ಯದ ಬಗ್ಗೆ ಪ್ರಿಡಿಕ್ಟ್ ಮಾಡಲು ಸಾಧ್ಯವಾಗದಂತೆ ಮಾಡಿದರೆ ಅವರು ಆಶ್ಚರ್ಯಗೊಳ್ಳುತ್ತಾರೆ. ಇತರರಿಗೆ ನಿಮ್ಮ ಪ್ಲ್ಯಾನ್ಸ್ ಬಗ್ಗೆ ತಿಳಿದಿಲ್ಲದಿದ್ದರೆ ಅವರು ಗಾಬರಿಯಾಗಿ ಇರುತ್ತಾರೆ. Do not build fortresses to protect yourself. Isolation is dangerous. ನಿಮ್ಮ ಸುತ್ತಲೂ ಐಸೋಲೇಷನ್ ರೀತಿಯ ಕೋಟೆ ಮಾಡಿಕೊಳ್ಳುವುದು ಸೇಫ್ ಫೀಲ್ ನೀಡುತ್ತದೆ. ಆದರೆ ನೀವು ಈ ರೀತಿ ಪೋರ್ಟ್ರೇಟ್ ಮಾಡುವುದು ಅಪಾಯಕಾರಿಯಾಗಿದೆ. ಇದು ನಿಮ್ಮ ಹತ್ತಿರ ಮಾಹಿತಿ ಕಡಿಮೆ ಇದೆ ಎನ್ನುವಂತೆ ತೋರಿಸುತ್ತದೆ. ಇದು ಇತರರು ನಿಮ್ಮ ಮೇಲೆ ಅಟ್ಯಾಕ್ ಮಾಡಲು ಒಂದು ದಾರಿ ನೀಡಿದಂತಾಗಿದೆ. ನೀವು ನಿಮ್ಮ ಅಲಿಯಾಸ್ ಮತ್ತು ಜನಗಳಿಂದ ಸುತ್ತುವರೆದಿರಿ. ಇದರಿಂದ ನಿಮ್ಮ ಮತ್ತು ನಿಮ್ಮ ಎನಿಮಿಯ ಮುಂದೆ ಹಲವಾರು ಜನರು ಇರುತ್ತಾರೆ.
Know who you are dealing with. Do not offend the wrong person. ನೀವು ನಿಮ್ಮೊಂದಿಗೆ ಕೆಲಸ ಮಾಡುವವರ ಬಗ್ಗೆ ತಿಳಿದುಕೊಳ್ಳುವುದು ತುಂಬಾ ಮುಖ್ಯವಾಗಿದೆ. ಇದು ನಿಮಗೆ ಶಕ್ತಿಯನ್ನು ನೀಡುತ್ತದೆ. ಪ್ರತಿಯೊಬ್ಬರೂ ವಿಭಿನ್ನವಾಗಿರುತ್ತಾರೆ ಮತ್ತು ನೀವು ಎಲ್ಲರ ಮೇಲೆ ಒಂದೇ ಸ್ಟ್ರಾಟಜಿ ಬಳಸಲು ಸಾಧ್ಯವಿಲ್ಲ. ಮೋಸವಾದ ನಂತರ ಸೇಡು ತೀರಿಸಿಕೊಳ್ಳಲು ಬಯಸುವ ಜನಗಳಿಂದ ದೂರವಿರಿ ಎಂದು ಲೇಖಕರು ಹೇಳುತ್ತಾರೆ. ನೀವು ಯಾವುದೇ ಆ್ಯಕ್ಷನ್ ತೆಗೆದುಕೊಳ್ಳುವ ಮೊದಲು ಯಾರೊಂದಿಗೆ ಹೋರಾಡುತ್ತಿರುವಿರಿ ಎಂಬುದನ್ನು ತಿಳಿದುಕೊಳ್ಳಿ. Do not commit to anyone. ನಿಮ್ಮ ಸ್ವಾತಂತ್ರ್ಯವನ್ನು ಸ್ಟ್ರೆಂತ್ ರೀತಿ ನೋಡಬೇಕೇ ಹೊರತು ವೀಕ್ನೆಸ್ ಆಗಿ ಅಲ್ಲ. ಯಾರೊಂದಿಗೂ ಕಮಿಟ್ ಆಗಬೇಡಿ. ಯಾವಾಗಲೂ ನಿಮ್ಮ ಮತ್ತು ನಿಮ್ಮ ಗೋಲ್ಸ್ಗಾಗಿ ನಿಂತಿರಿ. ಸ್ವತಂತ್ರವಾಗಿ ಇರುವುದರಿಂದ ನೀವು ಪವರ್ನಲ್ಲಿ ಇರುತ್ತೀರಾ. ಜನರು ನಿಮ್ಮ ಹತ್ತಿರ ಬರುತ್ತಾರೆ, ಜಗಳವಾಡಲು ಬಯಸುತ್ತಾರೆ. Play a sucker to catch a sucker. Seem dumber than your mask. ನಾವೆಲ್ಲರೂ ಇಂಟೆಲಿಜೆಂಟ್ ಅನುಭವ ಮಾಡಿಕೊಳ್ಳಲು ಬಯಸುತ್ತೇವೆ. ನೀವು ಸ್ಟೂಪಿಡ್ ಆಗಿ ಹೇಳಿದ ಇಲ್ಲ ಮಾಡಿದ ವಿಷಯಕ್ಕಿಂತ ಕೆಟ್ಟ ಅನುಭವ ಬೇರೊಂದಿಲ್ಲ. ನೀವು ತೆಗೆದುಕೊಳ್ಳುವ ಡಿಸಿಷನ್ ಅನ್ನು ಬುದ್ಧಿವಂತಿಕೆಯಿಂದ ಆರಿಸಿಕೊಳ್ಳಿ ಎಂದು ಲೇಖಕರು ಹೇಳುತ್ತಾರೆ. ನಿಮ್ಮ ಎನಿಮಿ ಬಗ್ಗೆ ಯೋಚಿಸಿ ಮತ್ತು ಅವರು ನಿಮಗಿಂತ ಸ್ಮಾರ್ಟರ್ ಆಗಿದ್ದಾರೆ ಎಂಬುದನ್ನು ಸಾಬೀತುಪಡಿಸಿ. ಇದರಿಂದ ಅವರಿಗೆ ಕಾನ್ಫಿಡೆನ್ಸ್ ಬರುತ್ತದೆ ಮತ್ತು ಅವರು ನಿಮ್ಮ ಮೇಲೆ ಸಸ್ಪೆಕ್ಟ್ ಮಾಡುವುದಿಲ್ಲ. Use the surrender tactic. Transform weakness into power. ನೀವು ವೀಕರ್ ಸೈಡ್ ಇದ್ದರೆ ಫೈಟಿಂಗ್ ಮಾಡಲು ಯಾವಾಗಲೂ ಟೆಂಪ್ಟ್ ಆಗಿರುತ್ತೀರಾ. ಈ ರೀತಿಯ ಸಮಯದಲ್ಲಿ ಸರೆಂಡರ್ ಮಾಡಲು ಲೇಖಕರು ಹೇಳುತ್ತಾರೆ. ಇದರಿಂದ ನೀವು ಸರಿಯಾಗಲು ಸಮಯ ನೀಡುತ್ತೀರಾ. ಇದರಿಂದ ನಿಮ್ಮ ಎನಿಮಿಯ ಶಕ್ತಿ ಕುಗ್ಗುತ್ತದೆ ಮತ್ತು ಅವರು ಕಳೆದ ಸಮಯವನ್ನು ನೆನೆಸಿಕೊಂಡು ಇರಿಟೇಟ್ ಆಗುತ್ತಾರೆ. ಅವರು ಎದ್ದು ನಿಮ್ಮನ್ನು ತುಳಿಯುವ ಮೊದಲು ನೀವೇ ಎದ್ದು ದೂರ ಹೋಗಿ. ಈ ಆಟವನ್ನು ಅನೇಕರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. Concentrate your forces. ನಿಮಗೆ ಹಣ ಇರುವ ಮೈನ್ ಸಿಕ್ಕು ಇನ್ನಷ್ಟು ಒಳಗೆ ಮೈನ್ ಮಾಡುತ್ತಿದ್ದರೆ ಇನ್ನಷ್ಟು ಹಣ ಸಿಗುತ್ತದೆ. ಅದೇ ನೀವು ಕಡಿಮೆ ಹಣ ಇರುವ ಅನೇಕ ಮೈನ್ಗಳಿಗೆ ಹೋದರೆ ಸ್ವಲ್ಪ ಹಣ ಸಿಗುತ್ತದೆ. ನಿಮಗೆ ಪವರ್ನ ಯಾವುದಾದರೂ ಮೂಲ ತಿಳಿದರೆ ಅದನ್ನು ಬಿಟ್ಟುಕೊಡಬೇಡಿ, ಅದರ ಹಿಂದೆ ಓಡಿ. Play the perfect courtier. ಎಲ್ಲವೂ ಪವರ್ ಮತ್ತು ಪೊಲಿಟಿಕಲ್ ಕೌಶಲ್ಯದ ಮೇಲೆ ನಿಂತಿದೆ. ನೀವು ಆರ್ಟ್ ಆಫ್ ಇಂಡೈರೆಕ್ಷನ್ನಲ್ಲಿ master ಆಗಬೇಕು. ಇದನ್ನು ನೀವು master ಮಾಡಿದರೆ ಪವರ್ ಸಿಗುವುದರಲ್ಲಿ ಡೌಟ್ ಇಲ್ಲ. Recreate yourself. Society ನಿಮ್ಮ ಮೇಲೆ ಕೆಲವು ಎಕ್ಸ್ಪೆಕ್ಟೇಷನ್ಗಳನ್ನು ಹಾಕಲು ಬಯಸುತ್ತದೆ. ಆದರೆ ನೀವು ಇದನ್ನು ಸ್ವೀಕರಿಸುವ ಅವಶ್ಯಕತೆ ಇಲ್ಲ, ಏಕೆಂದರೆ ನಿಮ್ಮ ಹತ್ತಿರ ರೀಕ್ರಿಯೇಟ್ ಮಾಡಿಕೊಳ್ಳುವಷ್ಟು ಶಕ್ತಿ ಇದೆ. ನೀವು ಏನಾಗಬೇಕೆಂದುಕೊಂಡಿದ್ದೀರೋ ಅದುವೇ ಆಗುತ್ತೀರಾ. ಬೇರೆಯವರು ಬಂದು ನಿಮ್ಮ ಜೀವನದಲ್ಲಿ ಏನು ಮಾಡಬೇಕೆಂಬುವ ಹಕ್ಕನ್ನು ನೀಡಬೇಡಿ. ನೀವು ಅಟೆನ್ಷನ್ ಡಿಮ್ಯಾಂಡ್ ಮಾಡುವ ಸ್ಟ್ರಾಂಗ್ ಮತ್ತು ಪವರ್ಫುಲ್ ವ್ಯಕ್ತಿಯಾಗಿರಬೇಕು.
Keep your hands clean. ನೀವು ಒಬ್ಬ ರೆಸ್ಪೆಕ್ಟೆಡ್ ಮತ್ತು ವೆಲ್ ಬಿಹೇವ್ಡ್ ಸಿಟಿಜನ್ ಆಗಿ ಕಾಣಿಸಿಕೊಳ್ಳಬೇಕು. ನೀವು ಭ್ರಷ್ಟಾಚಾರದಲ್ಲಿ ತೊಡಗಿರುವಿರಾ ಎಂಬುದನ್ನು ತೋರಿಸಬೇಡಿ. ನಿಮ್ಮ ಈ ಅಪಿಯರೆನ್ಸ್ ನಿಮ್ಮ ಪವರ್ಗೆ ಮುಖ್ಯವಾಗಿದೆ. ನೀವು ನಿಮ್ಮ ಹೆಸರು ಮತ್ತು reputation ಅನ್ನು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳಬೇಕು. ಇತರರು ಅವರ ಕೆಟ್ಟ ಕೆಲಸದ ಬ್ಲೇಮ್ ತೆಗೆದುಕೊಳ್ಳಲಿ, ಆದರೆ ನೀವು ಎಲ್ಲರ ಮುಂದೆ ಕೆಟ್ಟವರಾಗಬೇಡಿ. Play on people's need to believe to create a cult like following. ಪ್ರತಿಯೊಬ್ಬರೂ ಅವರಿಗಿಂತ ದೊಡ್ಡದಿರುವ ವಿಷಯಗಳ ಜೊತೆ ಒಂದಾಗಲು ಬಯಸುತ್ತಾರೆ. ಜನರು ಒಂದು ವ್ಯಕ್ತಿ ಇಲ್ಲ ವಸ್ತುವನ್ನು ಫಾಲೋ ಮಾಡಲು ಯಾವಾಗಲೂ ಹುಡುಕುತ್ತಿರುತ್ತಾರೆ. ಆ ರೀತಿಯ ಜನಗಳನ್ನು ಗಳಿಸಲು ಅಧಿಕ ಪ್ರಾಮಿಸ್ ಮತ್ತು ಹೋಪ್ ನೀಡುವ ವ್ಯಕ್ತಿಯಾಗಿರಿ. ಜನರು ನಿಮ್ಮನ್ನು ಫಾಲೋ ಮಾಡಲು ಹೊಸದಾದ ವಿಷಯಗಳನ್ನು ನೀಡುತ್ತೀರಿ. ನಿಮ್ಮ ಈ ಫಾಲೋಯಿಂಗ್ ಮತ್ತು ಬಿಲೀಫ್ ಸಿಸ್ಟಮ್ ಅಧಿಕ ಪವರನ್ನು ನೀಡುತ್ತದೆ. Enter action with boldness. ಈ ಲಾನಲ್ಲಿ ಯಾವಾಗಲೂ ಇಂಟೆಂಟ್ ಮತ್ತು ಕಾನ್ಫಿಡೆನ್ಸ್ನಿಂದ ಇರಲು ತಿಳಿಸಿದ್ದಾರೆ. ನೀವು ಅನ್ಸ್ಯೂರ್ ಇದ್ದರೆ ಏನನ್ನು ಪ್ರಾರಂಭಿಸಬೇಡಿ. ಯಾವುದೇ ಡೌಟ್ ನಿಮಗೆ ರಿಸಲ್ಟನ್ನು ನೀಡಲು ಸಾಧ್ಯವಿಲ್ಲ. ಬೋಲ್ಡ್ನೆಸ್ ನಿಮಗೆ ಅಧಿಕ ಪವರನ್ನು ನೀಡುತ್ತದೆ. Plan all the way to the end. ಯಾವುದೇ ಆ್ಯಕ್ಷನ್ನ ಬಿಗಿನಿಂಗಿಂದ ಎಂಡ್ವರೆಗೂ ಪ್ಲ್ಯಾನ್ ಮಾಡಿ. ನಿಮ್ಮ ಗೋಲ್ ಬಗ್ಗೆ ಮೊದಲೇ ತಿಳಿದಿರಿ. ಇದರಿಂದ ನಿಮಗೆ ಬರಲಿರುವ ಪ್ರಾಬ್ಲಮ್ಸ್ ಬಗ್ಗೆ ರಿಯಲೈಸ್ ಆಗುತ್ತದೆ. ಪ್ಲ್ಯಾನಿಂಗ್ ಮಾಡುವುದರಿಂದ ನೀವು ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಲು ತಯಾರಿರುತ್ತೀರಾ. ಯಾವುದೇ ವಿಷಯದಲ್ಲಿ ತಯಾರಿ ಇಲ್ಲದೆ ನುಗ್ಗಬೇಡಿ. ಯಾವಾಗಲೂ ಗೋಲ್ ಬಗ್ಗೆ ತಿಳಿದುಕೊಳ್ಳಿ ಮತ್ತು ಮುಂದಿನದನ್ನು ಯೋಚಿಸಿ. Make your accomplishment seem effortless. ನೀವು ಮಾಡುತ್ತಿರುವ ಕೆಲಸವು ಎಷ್ಟೇ ಕಠಿಣವಾಗಿದ್ದರೂ ಅದರ ರಿಸಲ್ಟನ್ನು ನ್ಯಾಚುರಲ್ ಆಗಿ ಸುಲಭವಾಗಿ ಮುಗಿಸಿದಂತೆ ತೋರಿಸಿ. ಇದು ನೀವು ಸ್ವಲ್ಪ ಎಫರ್ಟ್ ಹಾಕಿ ಏನನ್ನೆಲ್ಲ ಸಾಧಿಸಬಹುದೆಂಬುದು ನಿಮ್ಮ ಪವರನ್ನು ಹೆಚ್ಚಿಸುತ್ತದೆ. ಯಾರಾದರೂ ನೀವು ಅದನ್ನು ಹೇಗೆ ಮಾಡಿದ್ದೀರಿ ಎಂದು ಕೇಳಿದರೆ ಅದರ ಬಗ್ಗೆ ತಿಳಿಸಬೇಡಿ. ನಿಮ್ಮ ಆ ಸೀಕ್ರೆಟ್ಸ್ ಬಗ್ಗೆ ತಿಳಿಸಲೇಬೇಡಿ. ಜನರಿಗೆ ನಿಮ್ಮ ರಿಸಲ್ಟ್ನಿಂದ ಇಂಪ್ರೆಸ್ ಆಗಲು ಬಿಡಿ. Control the options. Get others to play with the cards you deal. ಜನರ ಜೊತೆ ಮಾತನಾಡುವಾಗ ಅವರ ಹತ್ತಿರ ಇನ್ನಷ್ಟು ಆಪ್ಷನ್ಸ್ ಇವೆ ಎಂಬುವ ಅನುಭವ ನೀಡಿ. ಅವರ ಕೈಯಲ್ಲಿ ಕಂಟ್ರೋಲ್ ಇದೆ ಎಂಬುವಂತೆ ಮಾಡಿ. ಆದರೆ ನೀವೇ ರೂಲ್ಸ್ ಮಾಡುತ್ತಿರುತ್ತೀರಿ. ನೀವು ಒಂದು ಆಪ್ಷನನ್ನು ಎರಡು ರಿಸಲ್ಟ್ನಲ್ಲಿ ನೀಡಿದರೂ ನಿಮಗೆ ಬೆನಿಫಿಟ್ ಆಗುತ್ತದೆ. ಏಕೆಂದರೆ ನಿಮ್ಮ ಎನಿಮಿಗೆ ಅದು ಆತನ ಆಯ್ಕೆ ಎನಿಸುತ್ತದೆ. ಇದುವೇ ನೀವು ರೂಲ್ ಮಾಡಲು ಕಾರಣವಾಗುತ್ತದೆ. ನೀವು ಅವರಿಗೆ ಎರಡು ಕೆಟ್ಟ ವಿಷಯಗಳಲ್ಲಿ ಒಂದನ್ನು ಆರಿಸಿಕೊಳ್ಳಲು ಆಪ್ಷನ್ ನೀಡಿದ್ದೀರಾ ಎಂದು ಭಾವಿಸಿ. Play to people's fantasies. ಸತ್ಯವು ಅಧಿಕ ಆಕರ್ಷಿತವಾಗಿರುವುದಿಲ್ಲ. ಹೀಗಾಗಿ ಅನೇಕ ಬಾರಿ ಸತ್ಯವನ್ನು ಅವಾಯ್ಡ್ ಮಾಡುವುದು ಬೆಟರ್ ಆಪ್ಷನ್ ಆಗಿದೆ. ಜನರಿಗೆ ಸತ್ಯವನ್ನು ಹೇಳುವುದು ಆ್ಯಂಗರ್ ಮತ್ತು ಡಿಸ್ಟ್ರೆಸ್ಗೆ ಕಾರಣವಾಗಬಹುದು. ಹೀಗಾಗಿ ಒಂದು ಸುಳ್ಳು ಸತ್ಯವನ್ನು ಹೇಳುವುದು ಉತ್ತಮವಾಗಿದೆ. ಈ ರೀತಿಯಾಗಿ ಜನರ ಕಲ್ಪನೆಯಲ್ಲಿ ಆಡುವುದನ್ನು ಕಲಿಯಿರಿ. ಅವರು ಏನನ್ನು ಕೇಳಲು ಬಯಸುತ್ತಾರೋ ಅದನ್ನೇ ಹೇಳಿ.
Discover each man's thumb screw. ಪ್ರತಿಯೊಬ್ಬರ ವೀಕ್ನೆಸ್ ಇರುತ್ತದೆ. ಯಾವುದೇ ವೀಕ್ನೆಸ್ ಇಲ್ಲದಿರುವುದು ಅಸಾಧ್ಯವಾಗಿದೆ. ಒಬ್ಬ ಎನಿಮಿಯನ್ನು ಡಿಸ್ಟ್ರಾಯ್ ಮಾಡಲು ಆತನ ವೀಕ್ನೆಸ್ ಏನು ಎಂಬುದನ್ನು ತಿಳಿದುಕೊಳ್ಳುವುದಾಗಿದೆ. ನೀವು ಯಾರಾದರ ವೀಕ್ನೆಸ್ಸನ್ನು ಕಂಡುಕೊಂಡರೆ ಅದನ್ನು ನಿಮ್ಮ ಫೇವರ್ ಮತ್ತು ಅಡ್ವಾಂಟೇಜ್ಗಾಗಿ ಬಳಸಿಕೊಳ್ಳಿ. Be royal in your own fashion. Act like a king to be treated like one. Treat others how you want to be treated before ಎಂಬ ಕೋಟ್ ಇದೆ. ಆದರೆ ಲೇಖಕರು ಇದಕ್ಕೂ ಮುಂದೆ ಹೋಗಿದ್ದಾರೆ. ಅವರು you need to act exactly how you want to be treated ಎನ್ನುತ್ತಾರೆ. ಅಂದರೆ ನೀವು ಯಾವ ರೀತಿ ಟ್ರೀಟ್ ಮಾಡಿಕೊಳ್ಳಲು ಬಯಸುತ್ತೀರೋ ಆ ರೀತಿಯಾಗಿ ಆ್ಯಕ್ಟ್ ಮಾಡಿ. ನೀವು ಪವರ್ಫುಲ್ ಮತ್ತು ಕಾನ್ಫಿಡೆಂಟ್ನಿಂದ ಕೆಲಸ ಮಾಡಿದರೆ ಜನರು ನಿಮಗೆ ರೆಸ್ಪೆಕ್ಟ್ ನೀಡುತ್ತಾರೆ. ಅದೇ ನೀವು ನರ್ವಸ್ ಮತ್ತು ಕ್ವೈಟಾಗಿ ಕೆಲಸ ಮಾಡಿದರೆ ಜನರು ನಿಮಗೆ ರೆಸ್ಪೆಕ್ಟನ್ನು ನೀಡುವುದಿಲ್ಲ. ನಿಮ್ಮ ಕೆಲಸದ ರೆಸ್ಪೆಕ್ಟನ್ನು ತೆಗೆದುಕೊಳ್ಳಿ. Master the art of timing. ಸಮಯವೇ ಎಲ್ಲ. ನೀವು ಯಾವಾಗಲೂ ಪೇಷನ್ಸ್ನಲ್ಲಿ ಇರಿ ಹೊರತು ರಶ್ನಲ್ಲಿ ಇರಬೇಡಿ. ರಶ್ನಲ್ಲಿ ಇರುವುದು ನೀವು ನಿಮ್ಮ ಕಂಟ್ರೋಲ್ ಕಳೆದುಕೊಂಡು ನಿಮ್ಮನ್ನು ಮತ್ತು ನಿಮ್ಮ ಸಮಯವನ್ನು ಮ್ಯಾನೇಜ್ ಮಾಡಲು ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ತಿಳಿಸುತ್ತದೆ. ಸರಿಯಾದ ಮೂಮೆಂಟ್ನ ಡಿಟೆಕ್ಟಿವ್ ಆಗಿ. ಸರಿ ಸಮಯ ಬರೋವರೆಗೂ ಸೈಲೆಂಟ್ ಆಗಿ ಇರಿ ಮತ್ತು ಸರಿ ಸಮಯ ಬಂದಾಗ ದಾಳಿ ಮಾಡಿ. Disdain things you cannot have. Ignoring them is the best revenge. ನಿಮ್ಮ ಮುಂದೆ ಬರುವ ಯಾವುದೇ ರೀತಿಯ ಪ್ರಾಬ್ಲಮ್ಸನ್ನು ಇಗ್ನೋರ್ ಮಾಡಿ. ಅವು ನಿಮ್ಮ ಅಟೆನ್ಷನ್ಗಾಗಿ ಹಸಿದಿರುತ್ತವೆ ಮತ್ತು ಡಿಸಪಿಯರ್ ಆಗುತ್ತವೆ. ಅದೇ ನೀವು ಆ ಪ್ರಾಬ್ಲಮ್ಗಳ ಮೇಲೆ ಗಮನ ಹರಿಸಿದರೆ ಅವು ಇನ್ನಷ್ಟು ದೊಡ್ಡದಾಗುತ್ತವೆ. ಇದೇ ರೀತಿಯಾಗಿ ನಿಮ್ಮ ಎನಿಮಿಯ ಬಗ್ಗೆ ಯೋಚಿಸಿ. ಅವರ ಮೇಲೆ ಗಮನ ಹರಿಸಿ ಅವರ ಶಕ್ತಿಯನ್ನು ಹೆಚ್ಚಿಸುವ ಬದಲು ಅವರನ್ನು ಇಗ್ನೋರ್ ಮಾಡಿ. ಅವರು ನಿಮ್ಮ ಅಟೆನ್ಷನ್ಗಾಗಿ ಹಸಿದಿರಲಿ. ಇದನ್ನು ನೀವು ಬೇಕಾಗಿರುವುದನ್ನು ಪಡೆಯಲು ಬಯಸಿರುವ ಎಲ್ಲ ವಸ್ತುಗಳಿಗೂ ಮಾಡಿ. ಜನಗಳಿಗೆ ಎಂದಿಗೂ ನೀವು ಹೊಂದಿರದನ್ನು ಗಳಿಸಲು ಬಯಸಿದ್ದೀರಾ ಎಂಬುದನ್ನು ತೋರಿಸಬೇಡಿ. ಇದರಿಂದ ನೀವು ಅಧಿಕ ಪವರ್ಫುಲ್ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತೀರಾ. Create compelling spectacles. ಕೊನೆಯ ಲಾನಲ್ಲಿ ನಿಮ್ಮ ಅಪಿಯರೆನ್ಸ್ ಎಲ್ಲ ಎಂದು ತಿಳಿಸಿದ್ದೆವು. ನಿಮ್ಮ ಸುತ್ತಮುತ್ತಲಿನ ಪರಿಸರವು ಇಮ್ಯಾಜರಿ, ಗ್ರ್ಯಾಂಡ್ ಸ್ಟೇಟ್ಮೆಂಟ್ಸ್ ಮತ್ತು ಬಿಗ್ ಗೆಸ್ಚರ್ನಿಂದ ತುಂಬಿರಬೇಕು. ಜನಗಳಿಗೆ ದೊಡ್ಡ ದೊಡ್ಡದನ್ನು ತಿಳಿಸಿ ಆಕರ್ಷಿತಗೊಳಿಸಿ. ಈ ಟ್ರಿಕ್ ನಿಮ್ಮ ನಿಜವಾದ ಗೋಲ್ನಿಂದ ಗಮನವನ್ನು ಹೊರತೆರೆಯಲು ಸಹಾಯ ಮಾಡುತ್ತದೆ. Think as you like but behave like others. ನೀವು ಕೇವಲ ನಿಮ್ಮ ಐಡಿಯಾಗಳನ್ನು ತಿಳಿಸುತ್ತಿದ್ದರೆ ಜನರು ನೀವು ಕೇವಲ ಅವರ ಅಟೆನ್ಷನ್ ಪಡೆಯಲು ಮತ್ತು ಅವರನ್ನು ಕೆಳಗಿಳಿಸಲು ಆ ರೀತಿ ಮಾಡುತ್ತಿದ್ದೀರಾ ಎಂದು ಭಾವಿಸುತ್ತಾರೆ. ಕ್ರೌಡ್ ಒಳಗೆ ನೀವು ಬ್ಲೆಂಡ್ ಆಗುವುದು ಉತ್ತಮವಾಗಿದೆ. ಎಲ್ಲರ ಥಿಂಕಿಂಗ್ ಮತ್ತು ಐಡಿಯಾಸನ್ನು ತಿಳಿದುಕೊಳ್ಳಿ. ನಿಮ್ಮ ನಿಜವಾದ ಕ್ಯಾರೆಕ್ಟರನ್ನು ಯಾರಿಗೂ ತೋರಿಸಬೇಡಿ. Stir up waters to catch fish. ಯಾವಾಗಲೂ ಶಾಂತವಾಗಿರುವುದನ್ನು ಕಲಿಯಿರಿ. ಆ್ಯಂಗರ್ ಮತ್ತು ಎಮೋಷನ್ ತೋರಿಸುವುದರಿಂದ ಬೇಕಾಗಿರುವ ರಿಸಲ್ಟ್ ಸಿಗುವುದಿಲ್ಲ. ನಿಮ್ಮ ಎನಿಮಿ ಕೋಪ ಮಾಡಿಕೊಂಡರೂ ನೀವು ಶಾಂತವಾಗಿ ಮುಂದುವರೆದರೆ ನಿಮ್ಮ ಹತ್ತಿರ ಅಧಿಕ ಪವರ್ ಇರುತ್ತದೆ.
Despise the free lunch. ಯಾವುದೇ ವ್ಯಾಲ್ಯೂ ಇರುವ ವಸ್ತುವಿಗೆ ಪೇ ಮಾಡಲೇಬೇಕು. ಯಾವುದು ಫ್ರೀ ಇದೆಯೋ ಅದಕ್ಕೆ ವ್ಯಾಲ್ಯೂ ಕಡಿಮೆ ಇರುತ್ತದೆ. ಫ್ರೀ ನೀಡುವ ಯಾವುದೇ ವಸ್ತುವಿನಲ್ಲಿ ಏನಾದರೂ ಕೆಲಸ ಅಡಗಿರುತ್ತದೆ. ನೀವು ಪ್ರತಿಯೊಂದು ವಸ್ತುವಿನ ಬೆಲೆಯನ್ನು ಕಟ್ಟಿದರೆ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ಯಾವುದೇ ರೀತಿಯ ಮೋಸದಿಂದ ಉಳಿದುಕೊಳ್ಳುತ್ತೀರಾ. ನಿಮಗೆ ಫ್ರೀಯಾಗಿ ಸಿಗುವ ವಸ್ತುವಿನ ಪೂರ್ತಿ ಬೆಲೆಯನ್ನು ನೀವು ಕಟ್ಟಬೇಕು. ಇದು ನಿಮ್ಮ ತಾಕತ್ತನ್ನು ತಿಳಿಸುತ್ತದೆ. Avoid stepping into a great man shoes. ಶ್ರೀಮಂತ ತಂದೆ ತಾಯಿ ಇರುವುದು ಕಠಿಣವಿರಬಹುದು. ನೀವು ಅವರ ಮೇಲೆ ಅವಲಂಬಿತರಾಗಬೇಡಿ. ನೀವು ನಿಮ್ಮದೇ ಆದ ಗುರಿಯನ್ನು ಸಾಧಿಸಬೇಕು ಮತ್ತು ಸ್ವಂತ ಐಡೆಂಟಿಟಿಯನ್ನು ಕ್ರಿಯೇಟ್ ಮಾಡಿಕೊಳ್ಳಬೇಕು. ನೀವು ಇದನ್ನು ಮಾಡಿದರೆ ನಿಮ್ಮ ತಾಕತ್ತು ಹತ್ತು ಪಟ್ಟು ಹೆಚ್ಚುತ್ತದೆ. Strike the shepherd and the sheep will scatter. Powerful, strong ಮತ್ತು ಆರೋಗಂಟ್ ವ್ಯಕ್ತಿಯು ಅನೇಕ ಡಿಸ್ಟ್ರೆಸ್ ಮತ್ತು ಡ್ರಾಮಾದ ಜೊತೆ ಹೋರಾಡುತ್ತಿರುತ್ತಾನೆ. ಈ ರೀತಿಯ ಜನಗಳಿಂದ ಇನ್ಫ್ಲುಯೆನ್ಸ್ ಆಗುವುದು ಡ್ಯಾಮೇಜಿಂಗ್ ಆಗಿದೆ. ನೀವು ಈ ರೀತಿಯ ಜನರನ್ನು ದೂರ ಇಡುವುದೇ ಉತ್ತಮವಾಗಿದೆ. Work on the hearts and minds of others. ಒತ್ತಾಯ ಮತ್ತು ಮರಳು ಮಾಡುವುದರಲ್ಲಿ ವ್ಯತ್ಯಾಸವಿದೆ. ಒತ್ತಾಯ ನಿಮ್ಮ ವಿರುದ್ಧವಾಗಿ ಕೆಲಸ ಮಾಡುತ್ತದೆ ಮತ್ತು ಮರಳು ಮಾಡುವುದು ಇತರರು ಮೋಸ ಹೋಗುವಂತೆ ಮಾಡುತ್ತದೆ. ನೀವು ಇತರರಿಗೆ ಮರಳು ಮಾಡಿದರೆ ಅವರು ನಿಮಗೆ ಲಾಯಲ್ ಆಗಿ ಇರುತ್ತಾರೆ. ಮರಳು ಮಾಡಲು ಆ ವ್ಯಕ್ತಿಯ ವೀಕ್ನೆಸ್ ಬಗ್ಗೆ ತಿಳಿದುಕೊಳ್ಳುವುದಾಗಿದೆ. ಪ್ರತಿಯೊಬ್ಬರೂ ವಿಭಿನ್ನವಾಗಿರುತ್ತಾರೆ ಮತ್ತು ನೀವು ಇಬ್ಬರು ವ್ಯಕ್ತಿಗಳನ್ನು ಒಂದೇ ರೀತಿಯಲ್ಲಿ ಮರಳು ಮಾಡಲು ಸಾಧ್ಯವಿಲ್ಲ. ಅವರಿಗೆ ಏನು ಪ್ರಮುಖ ಮತ್ತು ಯಾವುದಕ್ಕೆ ಹೆದರುತ್ತಾರೆ ಎಂಬುದನ್ನು ತಿಳಿದುಕೊಳ್ಳಿ. ಒತ್ತಾಯ ಮಾಡುವುದು ಕೇವಲ ನಿಮ್ಮ ಎನಿಮಿಗಳನ್ನು ಹುಟ್ಟಿಸುತ್ತಿದೆ. Disarm and infuriate with the mirror effect. Mirror ಎಫೆಕ್ಟನ್ನು ಮೋಸ ಮಾಡಲು ಬಳಸಿಕೊಳ್ಳಿ. ಮಿರರ್ ಎಫೆಕ್ಟ್ ಎಂದರೆ ನಿಮ್ಮ ಎನಿಮಿಗಳಿಗೆ ಅವರದ್ದೇ ರಿಯಾಲಿಟಿ ತೋರಿಸುವುದಾಗಿದೆ. ನೀವು ನಿಮ್ಮ ಎನಿಮಿಯ ರೀತಿಯ ಕೆಲಸ ಮಾಡಿದರೆ ಅವರು ಕನ್ಫ್ಯೂಸ್ ಆಗುತ್ತಾರೆ ಮತ್ತು ನಿಮ್ಮ intentions ಅನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇನ್ನೊಂದು ಕಡೆ ಈ ಮಿರರ್ ಎಫೆಕ್ಟ್ ನಿಮ್ಮ ಎನಿಮಿಯನ್ನು ಹ್ಯುಮಿಲಿಯೇಷನ್ ಮಾಡಲು ಸಹಾಯ ಮಾಡುತ್ತದೆ. ಇದರಿಂದ ಅವರು ಅವರ ಮತ್ತು ಅವರ ಕ್ರಮದ ಬಗ್ಗೆ ಗಮನಹರಿಸಬಹುದು. ಇದರಿಂದ ನೀವು ಅವರ ರೀತಿಯ ಮೌಲ್ಯಯುತ ಎಂದು ತಿಳಿಸುತ್ತೀರಾ ಮತ್ತು ಅವರು ಇದಕ್ಕೆ ಪ್ರಭಾವಿತರಾಗುತ್ತಾರೆ. Preach the need for change but never reform too much at once. ಯಾವುದೇ ರೀತಿಯ ಇಂಪ್ರೂವ್ಮೆಂಟ್ಗೆ ಚೇಂಜ್ ಆಗುವುದು ಮುಖ್ಯವಾಗಿದೆ. ಆದರೆ ನಾವು ಮನುಷ್ಯರು ಹ್ಯಾಬಿಟ್ ಮತ್ತು ರೋಟೀನ್ನಿಂದ ಸಕ್ಸಸ್ ಪಡೆಯುತ್ತೇವೆ. ಅಧಿಕ ಬದಲಾಗುವುದು ಜನರಿಗೆ ಇಷ್ಟವಾಗದಿರಬಹುದು. ನೀವು ಈಗ ಹೊಸದಾಗಿ ಪ್ರಾರಂಭಿಸಿದರೆ ಇದರಿಂದ ಆಗುವ ಬದಲಾವಣೆಗಳಿಂದ ಉಳಿದುಕೊಳ್ಳಿ. ಮೊದಲಿಗೆ ಈ ಬದಲಾವಣೆಗೆ ಗೌರವ ನೀಡಿ ಮತ್ತು ಅದನ್ನು ನಿಧಾನವಾಗಿ ಅಪ್ಲೈ ಮಾಡಿಕೊಳ್ಳಿ. ಇದರಿಂದ ಜನರು ನಿಮಗೆ ಅಧಿಕ ಗೌರವ ನೀಡುತ್ತಾರೆ.
Never appear too perfect. ಅನೇಕರು ಪರ್ಫೆಕ್ಷನ್ಗಾಗಿ ಕೆಲಸ ಮಾಡುತ್ತಿದ್ದೇವೆ ಎಂದು ಭಾವಿಸುತ್ತಾರೆ, ಆದರೆ ಅವರು ಅಲ್ಲಿಯವರೆಗೂ ತಲುಪುವುದಿಲ್ಲ. ನೀವು ಪರ್ಫೆಕ್ಟಾಗಿ ತೋರಿಸಿಕೊಳ್ಳುತ್ತಿದ್ದರೆ ಡೇಂಜರ್ನಲ್ಲಿ ಸಿಲುಕಿಕೊಳ್ಳುತ್ತಿದ್ದೀರಾ. ಹೊಟ್ಟೆ ಕಿಚ್ಚು ಒಂದು ಕಾಮನ್ ಟ್ರೇಟ್ ಆಗಿದ್ದು ಜನರು ಅಪಾಯಕಾರಿ ಮಾರ್ಗದಲ್ಲಿ ಆ್ಯಕ್ಟ್ ಮಾಡುವಂತೆ ಮಾಡುತ್ತದೆ. ನೀವು ಪರ್ಫೆಕ್ಟಾಗಿ ಕಾಣಿಸಿಕೊಂಡರೆ ಜನರ ಹೊಟ್ಟೆ ಕಿಚ್ಚಿನ ಜೊತೆ ಹೋರಾಡಬೇಕು. ಅದೇ ನೀವು ನಿಮ್ಮ ವೀಕ್ನೆಸ್ ತೋರಿಸಿದರೆ ಜನರು ನಿಮ್ಮ ಹತ್ತಿರ ಸುಲಭವಾಗಿ ಬರುತ್ತಾರೆ. ಪರ್ಫೆಕ್ಷನ್ ಎನ್ನುವುದು ದೇವರು ಮತ್ತು ಸತ್ತಿರುವ ವ್ಯಕ್ತಿಗೆ ಸೂಕ್ತವಾಗಿದೆ. Do not go past the mark you aimed for. In victory learn when to stop. ಪ್ರತಿಯೊಬ್ಬರೂ ಅಲ್ಪ ಯಶಸ್ಸನ್ನು ಇಷ್ಟಪಡುತ್ತಾರೆ, ಆದರೆ ಈ ಸಮಯದಲ್ಲಿ ಒಂದು ಹೆಜ್ಜೆ ಮುಂದಿರುವುದು ಮುಖ್ಯವಾಗಿದೆ. ನಮ್ಮ ಎಂಡ್ ಗೋಲ್ ಬಗ್ಗೆ ತಿಳಿದಿರುವುದು ತುಂಬಾ ಮುಖ್ಯವಾಗಿದೆ ಎಂದು ಈ ಹಿಂದೆ ನಾವು ತಿಳಿಸಿದ್ದೆವು. ನೀವು ಒಮ್ಮೆ ಆ ಗೋಲ್ ತಲುಪಿದ ನಂತರ ನಿಂತು ಬಿಡಿ. ನೀವು ವಸ್ತುವನ್ನು ಅಧಿಕ ಮುಂದೆ ತೆಗೆದುಕೊಂಡು ಹೋದರೆ ಅನೇಕ ಎನಿಮಿಗಳು ಸೃಷ್ಟಿಯಾಗುತ್ತಾರೆ. ಅವರು ನಿಮ್ಮ ಸಕ್ಸಸ್ಗೆ ಅಡ್ಡಿಯಾಗುತ್ತಾರೆ. ಸ್ಟ್ರಾಟರ್ಜಿ ಮತ್ತು ಪ್ಲ್ಯಾನಿಂಗ್ಗೆ ಯಾವುದೇ ಸಬ್ಸ್ಟಿಟ್ಯೂಟ್ ಇಲ್ಲ. ಒಂದು ಗೋಲನ್ನು ಸೆಟ್ ಮಾಡಿ ಅದನ್ನು ತಲುಪಿದ ನಂತರ ನಿಂತು ಬಿಡಿ. ಅಸ್ಯೂಮ್ ಫಾರ್ಮ್ಲೆಸ್ನೆಸ್. ಯಾವುದು ಒಂದೇ ರೀತಿ ಇರುವುದಿಲ್ಲ ಮತ್ತು ಬದಲಾಗುತ್ತಿರುತ್ತದೆ. ಹೀಗಾಗಿ ನೀವು ನಿಮ್ಮ ಪ್ಲ್ಯಾನ್ಸ್ ಬಗ್ಗೆ ತಿಳಿಸಬಾರದು. ನಿಮ್ಮ ಪ್ಲ್ಯಾನ್ಸ್ಗಳನ್ನು ತಿಳಿಸುವುದರಿಂದ ನೀವು ವೀಕ್ ಆಗುತ್ತೀರಾ ಮತ್ತು ಎನಿಮಿಗೆ ನಿಮ್ಮ ಮೇಲೆ ಹೇಗೆ ಅಟ್ಯಾಕ್ ಮಾಡಬೇಕೆಂದು ತಿಳಿಯುತ್ತದೆ. ನೀವು ಅನುಕೂಲಾಗಿ ಇದ್ದು ಯಾವುದೇ ಔಟ್ಕಮ್ಗೆ ರಿಯಾಕ್ಟ್ ಮಾಡುವವರಾಗಿರಬೇಕು. ನೀವು ಸ್ಟೆಬಿಲಿಟಿ ಮೇಲೆ ರಿಲೇ ಆಗಬಾರದು, ಏಕೆಂದರೆ ಯಾವುದು ಸ್ಟೇಬಲ್ ಇಲ್ಲ. ನೀವು ಕಂಫರ್ಟಬಲ್ ಆಗಿ ಇರಿ, ಆದರೆ ಅಧಿಕ ಕಂಫರ್ಟಬಲ್ ಆಗಿ ಇರುವುದು ನಿಮ್ಮನ್ನು ವೀಕ್ ಮಾಡುತ್ತದೆ. ನಿಮ್ಮ ಅಪಿಯರೆನ್ಸ್ reputation ಆಗಿದೆ. ಜನಗಳ ಬಗ್ಗೆ ಎಷ್ಟು ತಿಳಿಯಲು ಸಾಧ್ಯವೋ ತಿಳಿದುಕೊಳ್ಳಿ. ಅವರ ವೀಕ್ನೆಸ್ಸನ್ನು ನಿಮಗಾಗಿ ಬಳಸಿಕೊಳ್ಳಿ. ನೀವು ಜನರಿಂದ ರೆಸ್ಪೆಕ್ಟ್ ಮತ್ತು ಡಿಮ್ಯಾಂಡ್ ಬಯಸಿದರೆ ಅಧಿಕ ಜ್ಞಾನ ಹಂಚಬೇಡಿ. ಮಿಸ್ಟ್ರಿಯ ಪವರ್ ಬಳಸಿ, ಎಲ್ಲವನ್ನೂ ತಿಳಿಸಬೇಡಿ. ಯಾವಾಗಲೂ ಒಂದು ಪ್ಲ್ಯಾನ್ ಮಾಡಿ ಎಂಡ್ ಗೋಲ್ ಬಗ್ಗೆ ತಿಳಿದುಕೊಳ್ಳಿ. ನೀವು ರೆಡಿ ಇಲ್ಲದಿದ್ದರೆ ಯಾವುದನ್ನು ಪ್ರಾರಂಭಿಸಬೇಡಿ. ಅಧಿಕ ಪರ್ಫೆಕ್ಟಾಗಿ ತೋರಿಸಿಕೊಳ್ಳಬೇಡಿ. ಸಾಮಾನ್ಯ ಮನುಷ್ಯನಾಗಿರಿ. ಎನಿಮಿಗಳು ಹತ್ತಿರ ಇರಲಿ ಮತ್ತು ಅವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಂಡಿರಿ. ಅಧಿಕ ಗ್ರೀಡಿ ಆಗಬೇಡಿ ಮತ್ತು ಪ್ಲ್ಯಾನ್ಸ್ಗೆ ಸ್ಟಿಕ್ ಆಗಿರಿ. ಈ ಫಾರ್ಟಿ ಏಯ್ಟ್ ಲಾಸನ್ನು ನೀವು ನಿಮ್ಮ ಲೈಫ್, ಜಾಬ್, ಕಾರ್ಪೊರೇಟ್ ಮತ್ತು ಬಿಸ್ನೆಸ್ನಲ್ಲಿ ಬಳಸುವಿರಾ ಎಂದು ನಂಬುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಹಕರಿಸಿ.